ಮನೆ ಊಟಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಪವಿತ್ರ ಗೌಡಗೆ ಶಾಕ್. ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಆದೇಶ ಕೊಟ್ಟಿದೆ. ವೈದ್ಯರ ಸಲಹೆಯಂತೆ ಸೆಷನ್ಸ್ ಕೋರ್ಟ್ ಮನೆ ಊಟಕ್ಕೆ ಸೂಚಿಸಿತ್ತು. ಕೇವಲ ವಾರಕ್ಕೆ ಒಮ್ಮೆ ಮಾತ್ರ ಮನೆ ಊಟ ಕೊಡೋದಕ್ಕೆ ಅವಕಾಶ ನೀಡಿತ್ತು. ಎಷ್ಟೇ ದೊಡ್ಡವರಾದರೂ ಕಾನೂನಿನ ಮುಂದೆ ಒಂದೇ ಅಂತ ಕೋರ್ಟ್ ಹೇಳಿದೆ. ಸೆಷನ್ಸ್ ಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ದ ಅಧಿಕಾರಿಗಳು ಮನೆ ಊಟದ ಖುಷಿಯಲ್ಲಿದ್ದ ಪವಿತ್ರ, ಲಕ್ಷ್ಮಣ್ ಮತ್ತು ನಾಗರಾಜ್ಗೆ ಕೋರ್ಟ್ ಶಾಕ್ ಕೊಟ್ಟಿದೆ. ಫೆಬ್ರವರಿ 3ಕ್ಕೆ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಮನೆ ಊಟಕ್ಕಾಗಿ ಪವಿತ್ರ ಗೌಡ ಕೋರ್ಟ್ ಮೆಟ್ಟಿಲು ಹತ್ತಿದ್ರು. ಈಗ ಪವಿತ್ರ ಗೌಡಗೆ ಶಾಕ್. ಸೆಷನ್ಸ್ ಕೋರ್ಟ್ನ ಆದೇಶಕ್ಕೆ ಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಸೆಷನ್ಸ್ ಕೋರ್ಟ್ನ ಆದೇಶಕ್ಕೆ ಹೈಕೋರ್ಟ್ ಕೊಟ್ಟಿರುವಂತ ತಡೆಯಾಜ್ಞೆ ಇದು. ವೈದ್ಯರ ಸಲಹೆಯಂತೆ ಸೆಷನ್ಸ್ ಕೋರ್ಟ್ ಮನೆ ಊಟಕ್ಕೆ ಸೂಚಿಸಿತ್ತು. ಕೇವಲ ವಾರಕ್ಕೆ ಒಮ್ಮೆ ಮಾತ್ರ ಮನೆ ಊಟ ಕೊಡೋದಕ್ಕೆ ಅವಕಾಶ ನೀಡಿತ್ತು. ಸೆಷನ್ಸ್ ಕೋರ್ಟ್ ಆದೇಶ ಪ್ರಶ್ನಿಸಿ ಅಧಿಕಾರಿಗಳು ಹೈಕೋರ್ಟ್ ಮೊರೆ ಹೋಗಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಬೆಂಗಳೂರು ಬ್ಯೂರೋ ಹೆಡ್ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಕೋರ್ಟ್ ಸೂಚನೆ ಕೊಟ್ಟಿತ್ತು ಪವಿತ್ರ ಗೌಡ, ಲಕ್ಷ್ಮಣ್, ನಾಗರಾಜ್ಗೆ ಮನೆ ಊಟಕ್ಕೆ. ಆದ್ರೆ ಈಗ ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಹೈಕೋರ್ಟ್ ಹೇಳಿರೋದೇನಿಲ್ಲಿ?
ಶ್ವೇತಾ, ಅಂದ್ರೆ ಈಗ ಪವಿತ್ರ ಗೌಡ ಕೊಲೆ ಪ್ರಕರಣದಲ್ಲಿ ಅದರಲ್ಲಿ ಪ್ರಮುಖವಾಗಿ A1 ಆರೋಪಿ ಪವಿತ್ರ ಗೌಡ ಜೊತೆಗೆ A11 A12 Nagaraj Lakshman ಇಬ್ರು ಕೂಡ ಸೆಷನ್ ಕೋರ್ಟ್ ಮುಂದೆ ಅರ್ಜಿಯನ್ನು ಸಲ್ಲಿಸಿ ಜೈಲಿನಲ್ಲಿರುವಂತಹ ಊಟ ಏನಿದೆ ಅದು ಸರಿಯಾಗಿಲ್ಲ, ಅದನ್ನ ಆ ಊಟವನ್ನು ಮಾಡಿದ್ರೆ ನಮಗೆ ಆರೋಗ್ಯ ಹಾಳಾಗ್ತಾ ಇದೆ, ಹಾಗಾಗಿ ಮನೆ ಊಟಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಅರ್ಜಿಯನ್ನು ಸಲ್ಲಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅವರಿಗೆ ಅನುಮತಿಯನ್ನ ಕೊಟ್ಟಿರ್ತದೆ. ಅದಾದ ನಂತರ ಮತ್ತೆ ಕ್ಲಾರಿಫಿಕೇಶನ್ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ವಾರಕ್ಕೊಮ್ಮೆ ಕೊಡಿ, ಅಥವಾ ಒಂದ್ ವೇಳೆ ಅವ್ರಿಗೆ ಆರೋಗ್ಯ ಕೆಟ್ಟಿದ್ದೇ ಆದಲ್ಲಿ ವೈದ್ಯರ ಸಲಹೆ ಮೇರೆಗೆ ನೀವು ಕೊಡಬಹುದು ಅನ್ನುವಂಥದ್ದನ್ನ ಸೆಷನ್ಸ್ ಕೋರ್ಟ್ ಆದೇಶವನ್ನ ಮಾಡಿತ್ತು. ಆ ಒಂದು ಆದೇಶವನ್ನ ಪ್ರಶ್ನೆ ಮಾಡಿಕೊಂಡು ಜೈಲಧಿಕಾರಿಗಳು ಹೈಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಅದರಲ್ಲಿ ಹೇಳುವಂತದಂದ್ರೆ ಈ ರೀತಿಯ ಯಾವುದೇ ಒಬ್ರು ಇಬ್ರು ಅಥವಾ ಆರೋಪಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೆ ಅದರಲ್ಲಿ ಜೈಲಿನಲ್ಲಿರುವಂತಹ ಎಲ್ಲರೂ ಕೂಡ ಆ ಒಂದು ಈ ರೀತಿಯಾದಂತಹ ಆದೇಶವನ್ನು ತರುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಜೈಲಿನಲ್ಲಿ ಎಲ್ರಿಗೂ ಕೂಡ ಈ ರೀತಿಯಾದಂತಹ ಮನೆ ಊಟವನ್ನು ತಂದು ಅಂದ್ರೆ ಅವರಿಗೆ ಕೊಡುವಂತದ್ದು, ಅದನ್ನ ತಪಾಸಣೆ ಮಾಡುವಂತದ್ದಾಗ್ಲಿ ಇದು ಕಷ್ಟ ಆಗುತ್ತೆ. ಜೊತೆಗೆ ಅದಕ್ಕಿಂತ ಅತ್ಯಂತ ಪ್ರಮುಖವಾಗಿ ಈ ಪ್ರಕರಣ ಜಾಮೀನು ರದ್ದು ಮಾಡುವಂತ ವಿಚಾರದಲ್ಲಿ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳ ಜಾಮೀನು ರದ್ದು ಮಾಡಿದಂತ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಈ ಆರೋಪಿಗಳಿಗೆ ಏನಾದ್ರೂ ವಿಶೇಷ ಸವಲತ್ತುಗಳು ಸಿಕ್ಕಿದೆ, ಕೊಟ್ಟಿದ್ದಾರೆ ಅನ್ನುವಂಥದ್ದು ಏನಾದ್ರೂ ಗೊತ್ತಾಗಿದೆ ಅದಲ್ಲಿ ಜೈಲಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕಾಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಿತ್ತು. ಆ ಒಂದು ಆದೇಶವನ್ನ ಇವತ್ತು ಜೈಲು ಅಧಿಕಾರಿಗಳ ಪರವಾಗಿ ವಾದ ಮಾಡಿದಂತ SPP Jagadish ಅವರು ಹೇಳ್ತಾರೆ, so supreme court clear cut ಆಗಿದೆ ಆದೇಶ ಇದೆ, ಇವರಿಗೆ ಯಾವ್ದೇ ರೀತಿಯಾದಂತಹ ವಿಶೇಷ ಸವಲತ್ತುಗಳನ್ನು ಕೊಡಬಾರ್ದು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈ ರೀತಿ ಅಂಡರ್ ಟ್ರಯಲ್ ಪ್ರಿಸನರ್ಗಾಗ್ಲಿ ಅಥವಾ ಕನ್ವಿಕ್ಟೆಡ್ ಪ್ರಿಸನರ್ಗಾಗ್ಲಿ ಆ ಒಂದು ಮನೆಯ ಊಟಕ್ಕೆ ಅಥವಾ ಬೇರೆ ಅವ್ರದ್ದೇ ಸ್ವಂತ ಖರ್ಚಿನ ಸವಲತ್ತುಗಳನ್ನು ಕೊಡ್ಲಿಕ್ಕೆ ಮುಂದಾಗಿದೆ. ಅದರಲ್ಲಿ ಅದು ಜೈಲಿನಲ್ಲಿ ಎಲ್ರಿಗೂ ಕೂಡ ಕೊಡ್ಬೇಕಾಗುತ್ತೆ, ಅದು ಸಾಧ್ಯ ಇಲ್ಲ. ಮತ್ತೆ ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿ ಕೊಡುವಂತ ಊಟ ಇದೆ FSSAI ಅಲ್ಲಿ 4 ಸ್ಟಾರ್ ಅಂದ್ರೆ ಅತ್ಯಂತ ಉತ್ತಮವಾದಂತ ಊಟ ಅನ್ನುವಂಥದ್ದನ್ನ ಕೆಲ ಸಂಸ್ಥೆಗಳೇ ಇಲ್ಲಿ ಸರ್ಟಿಫೈ ಮಾಡಿರೋದ್ರಿಂದ ಇಂಥ ಊಟದಿಂದ ಯಾರಿಗೂ ಸಮಸ್ಯೆ ಆಗಿಲ್ಲ, ಇವ್ರಿಗೆ ಮಾತ್ರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇರೋದು ಸರಿಯಲ್ಲ. ಹಾಗಾಗಿ ಸೆಷನ್ಸ್ ಕೋರ್ಟ್ ಕೊಟ್ಟಿರುವಂತಹ ಆದೇಶನ ರದ್ದು ಮಾಡಬೇಕು ಅಂತ ಮಧ್ಯಂತರ ತಡೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಕೂಡ ಮಾಡಿದ್ರು. ಆ ಒಂದು ಮನವಿಯನ್ನು ಪುರಸ್ಕಾರ ಮಾಡಿದಂತ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ ಈಗ ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ತಡೆಯನ್ನ ನೀಡಿರುವಂತಹದ್ದು ಮತ್ತೆ ಮುಂದುವರೆದಂತ ವಿಚಾರಣೆಯನ್ನು ಫೆಬ್ರವರಿ 3ಕ್ಕೆ ಮುಂದೂಡಿ ಆದೇಶವನ್ನು ಮಾಡಿದೆ.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.